ಹಲೋ, ಹಾಯ್ ಎಲ್ಲರಿಗೂ kavitri Devi Kannada vlogs ಚಾನಲ್ಗೆ ಸ್ವಾಗತ. ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ಇವತ್ತು ವಿಡಿಯೋ ಬಂದು ಏನು ಅಂದರೆ, ನಾನು ಓಲ್ಡ್ ಒಂದು ಸಾಂಗ್ ಹಾಡ್ತಾ ಇದ್ದೀನಿ. ನೀ ತಂದ ಕಾಣಿಕೆ ಮೂವಿಯಿಂದ ವಿಷ್ಣು ಸರ್ದು, ಎಸ್.ಪಿ. ಬಾಲಸುಬ್ರಹ್ಮಣ್ಯ ಸರ್ ಹಾಡಿರೋದು ಕಣ್ಣಲ್ಲಿ ಪ್ರೀತಿ ಮನದಲ್ಲಿ ಪ್ರೀತಿ ಅಂತ ಓಲ್ಡ್ ಸಾಂಗು ತುಂಬಾ ಚೆನ್ನಾಗಿದೆ. ಈ ಸಾಂಗ್ ನಿಮಗೆ ಇಷ್ಟ ಆದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಕಣ್ಣಲ್ಲಿ ಪ್ರೀತಿ ಮನದಲ್ಲಿ ಪ್ರೀತಿ ನಿನ್ನನ್ನು ನೋಡಿ ಪ್ರೀತಿ, ಮಾತಲ್ಲಿ ಹೇಳಲಾರೆ ಪ್ರೀತಿ ಏನು ಎಂದು ನಾನು, ನಾನೊಂದು ಗೊಂಬೆಯಂತೆ ಪ್ರಾಣ ನೀನೆ ನಂಬು ನನ್ನನ್ನು. ನೂರು ಮಾತು ಏಕೆ ಬೇಕು, ನಿನ್ನ ನೋಟ ಒಂದೇ ಸಾಕು. ನೂರು ಆಸೆ ಏಕೆ ಬೇಕು, ನಿನ್ನ ಸ್ನೇಹ ಒಂದೇ ಸಾಕು. ಕಾಡಲ್ಲೇ ಇರಲಿ ನಾಡಲ್ಲೇ ಇರಲಿ, ಮುಳ್ಳಲ್ಲಿ ನಡೆದು ಓಡೋಡಿ ಬರುವೆ, ಎಲ್ಲ ಆನಂದವೇ ಎಲ್ಲ ಆನಂದವೇ. ಹಗಲಲ್ಲಿ ಪ್ರೀತಿ ಇರುಳಲ್ಲಿ ಪ್ರೀತಿ, ದಿನವೆಲ್ಲ ಪ್ರೀತಿ ಪ್ರೀತಿ. ಗಾಳಿ ಬೀಸಿ ಹೋಗುವಂತೆ ಎಲ್ಲಿ ಹೋದೆ ಕಾಣದಂತೆ, ಮಿಂಚು ಮೂಡಿ ಓಡುವಂತೆ ಎಲ್ಲಿ ಹೋದೆ ದುಂಬಿ ಚಿಂತೆ. ನಿನ್ನನ್ನು ಬಿಡೆನು ಇನ್ನೆಂದು ನಾನು, ಓ ನನ್ನ ಗೆಳತಿ ಸಂತೋಷವೇನು, ಇನ್ನು ಬಾ ಹತ್ತಿರ ಇನ್ನು ಬಾ ಹತ್ತಿರ. ಕಣ್ಣಲ್ಲಿ ಪ್ರೀತಿ ಮನದಲ್ಲಿ ಪ್ರೀತಿ, ನಿನ್ನನ್ನು ನೋಡಿ ಪ್ರೀತಿ. ಹಗಲಲ್ಲಿ ಪ್ರೀತಿ ಇರುಳಲ್ಲಿ ಪ್ರೀತಿ, ದಿನವೆಲ್ಲ ಪ್ರೀತಿ ಪ್ರೀತಿ. ಲಾ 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 ಲಾ.